ಕರ್ನಾಟಕ ರಾಜ್ಯ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘ ಹಾಗೂ ಶಾಲಾ ಶಿಕ್ಷಣ ಪದವಿ ಪೂರ್ವ ಕಾಲೇಜುಗಳ ಪ್ರಾನ್ಸಿಪಾಲರ ಸಂಘ ಜಿಲ್ಲಾ ಘಟಕ ಮಂಡ್ಯ ಇಂದು ವಿಶ್ವೇಶ್ವರ್ಯ ಪ್ರತಿಮೆಯಿಂದ ಜಿಲ್ಲಾಧಿಕಾರಿ ಕಚೇರಿಗಳಿಗೆ ಮೆರವಣಿಗೆಯಲ್ಲಿ ಹೊರಟು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು ಶಿಕ್ಷಣ ಇಲಾಖೆ ಪದವಿ ಪೂರ್ವ ಕಾಲೇಜುಗಳಿಗೆ ಪೂರಕವಲ್ಲದ ಅವೈಜ್ಞಾನಿಕ ಆದೇಶಗಳನ್ನು ಹೊರಡಿಸುತ್ತಿರುವುದು

ಆಗ್ತದೆ ಪ್ರಾಂಶುಪಾಲರ ಮತ್ತು ಉಪನ್ಯಾಸಕರ ಗೌರವಕ್ಕೆ ಧಕ್ಕೆ ಉಂಟಾಗ್ತದೆ ಅಂತೇಳಿ ಈ ಸುತ್ತೋಲೆಯನ್ನ ಆದಷ್ಟು ಬೇಗ ಸರ್ಕಾರ ಹಿಂಪಡಿಬೇಕು ಅಂತಕ್ಕಂಥದ್ದು ನಮ್ಮ ಮೊದಲ ಹಾಗೂ ಅತಿ ಮುಖ್ಯವಾಗಿರ್ತಕ್ಕಂಥ ಒತ್ತಾಸೆಯಾಗಿದೆ ಆಗಿದೆ ಎರಡನೆಯದಾಗಿ ಸರ್ಕಾರ ಮತ್ತೊಂದು ಆದೇಶವನ್ನು ಮಾಡ್ತಾ ಇದೆ ಏನಪ್ಪಾ ಅಂತ ಹೇಳಿದ್ರೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಉಪನ್ಯಾಸಕರು ಇನ್ನು ಮುಂದೆ ಒಂಬತ್ತು ಮತ್ತು ಹತ್ತನೇ ತರಗತಿಯೂ ಕೂಡ ಪಾಠ ಪ್ರವಚನಗಳನ್ನು ಮಾಡಬೇಕು ಅಂತ ಕಲಿಸಿದ ಉದ್ದೇಶ ಆಗಿರ್ತದೆ ಸರ್ ಕೂಡ ನೇಮಕ ಆಗಿರ್ತಕ್ಕಂಥದ್ದು ಪದವಿ ಪೂರ್ವಕಾಲದಲ್ಲಿ ಉಪನ್ಯಾಸಕ ವೃತ್ತಿಯನ್ನು ಮಾಡಲಿಕ್ಕೋಸ್ಕರ ನಾವು ಅದಕ್ಕೋಸ್ಕರ ಈ ಆದೇಶವನ್ನು ಪ್ರಾರಂಭಿಕ ಹಂತದಲ್ಲಿ ತಡೆಗಟ್ಟಬೇಕು ಅಂತಕ್ಕಂಥದ್ದನ್ನು ಸರ್ಕಾರವನ್ನು ಒತ್ತಡ ತರುವ ಸಲುವಾಗಿ ನಾವೆಲ್ಲ ರೀತಿ ಸೇರ್ಪಡೆಗೊಂಡಿದ್ದೀವಿ ಅದೇ ರೀತಿ ಅನುದಾನ ಕಾಲೇಜುಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ನಮ್ಮ ಸೌದ್ಯೋಗಿ ಮಿತ್ರರು ಪ್ರಾಂಶುಪಾಲರು ಮತ್ತು ಉಪನ್ಯಾಸಕವರ್ಗ ಸಾಕಷ್ಟು ಸಂಕಷ್ಟಗಳನ್ನು ಅನುಭವಿಸ್ತಾ ಇದೆ ಈ ಇವರ ಸಂಕಷ್ಟಕ್ಕೆ ಸರ್ಕಾರ ಆದಷ್ಟು ಬೇಗ ಸ್ಪಂದಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಸೊ ಹೀಗೆ ಸುಮಾರು ಹನ್ನೊಂದು ಬೇಡಿಕೆಗಳನ್ನ ನಾವಿಲ್ಲಿ ಪ್ರಸ್ತಾಪ ಮಾಡಿ ಸರ್ಕಾರದ ಗಮನವನ್ನು ಸೆಳೆಯುವ ಸಲುವಾಗಿ ನಾವು ಇವತ್ತು ನಾವೆಲ್ಲ ಪ್ರಾಂಶುಪಾಲರ ಸಂಘಟನೆ ಮತ್ತು ಉಪನ್ಯಾಸಕರ ಸಂಘಟನೆ ಜೊತೆಗೂಡಿ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಈಗ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಪ್ರೌಢ ಶಿಕ್ಷಣ ಇಲಾಖೆ ವ್ಯಾಪ್ತಿಗೆ ಬರೋದಲ್ಲ ಆಯಿತು ಮೊದಲು ಸಪ್ರೇಟ್ ಇತ್ತು ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಸಪ್ರೇಟ್ ಇತ್ತು ಈಗ ಅದು ಎಸ್ ಸಿ ಪಿ ಎನ್ ಇ ಪಿ ಎಸ್ ಸಿ ಪಿ ಮಾಡಿದ್ಮೇಲೆ ಎರಡೂ ಒಂದೇ ಮಾಡಿದ್ದಾರೆ ಆದರೆ ಪದವಿ ಪೂರ್ವ ಇಲಾಖೆಗೆ ನಮಗೆಲ್ಲ ರಿಕ್ರೂಟ್ಮೆಂಟ್ ಆಗಿರುವುದು ಪ್ರ ಪ್ರಥಮ ಪಿ ಯು ಸಿ ಸೆಕೆಂಡ್ ಪಿ ಯು ಸಿ ಅವ್ರಿಗೆ ಮಾತ್ರ ನಾವು ಬೋಧನೆ ಮಾಡೋಕ್ಕೆ ಆಗಿರುವಂಥದ್ದು ಹಾಗಾಗಿ ನಮ್ಮನ್ನ ಅವ್ರಿಗೆ ಏನು ರಿಕ್ರೂಟ್ಮೆಂಟ್ ಆಗಿದೆ ನಮ್ಮ ನೇಮಕ ಯಾವುದಕ್ಕಾಗಿದೆ ಆ ಸ್ವರೂಪ ಸ್ವರೂಪವನ್ನೇ ನಮಗೆ ಉಂಟೋಗ್ಬೇಕಂತೇಳಿ ಕೇಳ್ಕೊಳ್ತೀವಿ ಸರ್ ಇದನ್ನು ಇಲಾಖೆಗೆ ಮನವಿ ಮಾಡ್ತೀವಿ ಸರ್ಸುಪಾಲನ್ನೇ ಅವರಿಂದ ಪ್ರಾನ್ಸುಪಾಲರನ್ನೇ ನೇಮಿಸ್ಬೇಕು ಪ್ರಾಂಶುಪಾಲರ ಮುಖಾಂತರ ಅಧಿಕಾರಿಗಳ ಮೂಲಕ ಪರಿಶೀಲನೆ ಮಾಡಬಾರ್ದು ಪ್ರಾಂಶುಪಾಲರ ಮುಖಾಂತರ ಮತ್ತು ಡಿ ಡಿ ಪಿ ಅವರ ಮಾರ್ಗದರ್ಶನದಲ್ಲಿ ಮಾಡಿಸ್ಬೇಕು ಅನ್ನುವಂಥದ್ದು ನಮ್ಮ ಮನೆ ಇವಾಗ ಡೈರೆಕ್ಟ್ ಕೆಡೆಯರ್ಗೂ ನಿಮ್ ಕೆಡೆಯರ್ಗೂ ನಮಗೆ ನಮಗಿಂತ ಅವರು ಜೂನಿಯರ್ ಜೂನಿಯರ್ ಇದೆ ಜೂನಿಯರ್ ಅಲ್ಲೂ ಅವರು ಕೊಡಿ ಕೊಡಿ ಸಿಂತರನ್ನು ಕೊಡಿ விச்சாரிकडे उतरिंदा बणा श्रीधर ओके कडबा नेडकले अरे ऋष ओके करा मॅडम मले तिकडे मध्ये बोलणाला येणार पण मला